Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/3/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ನಿಮಗೆ ರತ್ನದ ತಟ್ಟೆಯನ್ನು ತುಂಬಿ ತುಂಬಿ ಕೊಡುತ್ತಿದ್ದಾರೆ. ನೀವೀಗ ಎಷ್ಟು ಸಾಧ್ಯವೋ ಅಷ್ಟು ಜ್ಞಾನರತ್ನದಿಂದ ನಿಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳಿ. ಆಗ ಸರ್ವ ಪ್ರಕಾರದ ಚಿಂತೆಯಿಂದ ನೀವು ಮುಕ್ತ ಆಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಜ್ಞಾನ ಮಾರ್ಗದ ಯಾವೊಂದು ಮಾತನ್ನು ಭಕ್ತಿ ಮಾರ್ಗದಲ್ಲೂ ಕೂಡ ಇಷ್ಟಪಡುತ್ತಾರೆ? ಉತ್ತರ, ಸ್ವಚ್ಛತೆ. ಜ್ಞಾನ ಮಾರ್ಗದಲ್ಲಿ ಮಕ್ಕಳಾದ ನೀವು ಸ್ವಚ್ಛ ಆತ್ಮರಾಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮ ಕೊಳಕಾದ ಬಟ್ಟೆಯನ್ನು ಸ್ವಚ್ಛಗೊಳಿಸುವುದಕ್ಕೋಸ್ಕರ ಬಂದಿದ್ದಾರೆ. ಯಾವಾಗ ಆತ್ಮ ಸ್ವಚ್ಛ ಆಗುತ್ತದೆಯೋ, ಅಂದರೆ ಆತ್ಮ ಪಾವನ ಆಗುತ್ತದೆಯೋ, ಆಗ ಮನೆಗೆ ಹೋಗುವುದಕ್ಕೋಸ್ಕರ ಆತ್ಮಕ್ಕೆ ರೆಕ್ಕೆ ಪ್ರಾಪ್ತಿಯಾಗುತ್ತದೆ. ಅಂದರೆ ಹಾರುವುದಕ್ಕೋಸ್ಕರ ಆತ್ಮಕ್ಕೆ ರೆಕ್ಕೆ ಪ್ರಾಪ್ತಿಯಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಸ್ವಚ್ಛತೆಯನ್ನು ಎಲ್ಲರೂ ಬಹಳಷ್ಟು ಇಷ್ಟಪಡುತ್ತಾರೆ. ಸ್ವಚ್ಛ ಆಗುವುದಕ್ಕೋಸ್ಕರ ಎಲ್ಲರೂ ಹೋಗಿ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಆದರೆ ನೀರಿನಿಂದ ಆತ್ಮ ಸ್ವಚ್ಛ ಆಗಲು ಸಾಧ್ಯ ಇಲ್ಲ. Omshanti. ಮಧುರಾತಿ ಮಧುರ ಮಕ್ಕಳಾದ ನೀವು ನೆನಪಿನ ಯಾತ್ರೆಯನ್ನು ಎಂದೂ ಮರೆಯಬೇಡಿ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡುತ್ತೀರಾ. ಯೋಗದಲ್ಲಿ ಸ್ಥಿತ ಆದಾಗ ವಾಣಿಯ ಮೂಲಕ ನೀವು ಮಾತನಾಡುವುದಿಲ್ಲ, ಏಕೆಂದರೆ ಇದು ನಿರ್ವಾಣ ಧಾಮಕ್ಕೆ ಹೋಗುವಂತಹ ಯುಕ್ತಿಯಾಗಿದೆ. ನೀವು ಪಾವನ ಆಗದೆ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪಾವನ ಆಗದೆ ಮಕ್ಕಳಾದ ನೀವು ವಾಪಸ್ ನಿರ್ವಾಣ ಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಪಾವನ ಆಗದೆ ಆತ್ಮ ಮೇಲೆ ಹಾರಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಯಾವಾಗ ಸತ್ಯುಗ ಇರುತ್ತದೆಯೋ ಆಗ ಎಷ್ಟೆಲ್ಲ ಆತ್ಮರು ಹಾರಿ ಮೇಲೆ ಹೋಗುತ್ತಾರೆ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಆತ್ಮರಿದ್ದಾರೆ. ಸತ್ಯುಗದಲ್ಲಿ ಕೇವಲ ಲಕ್ಷಾಂತರ ಜನ ಆತ್ಮರು ಮಾತ್ರ ಉಳಿಯುತ್ತಾರೆ. ಉಳಿದ ಎಲ್ಲ ಆತ್ಮರು ಹಾರಿ ವಾಪಸ್ ಮನೆಗೆ ಹೋಗುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಆತ್ಮರಿಗೆ ಯಾರೋ ಬಂದು ರೆಕ್ಕೆಯನ್ನು ನೀಡುತ್ತಾರೆ. ಈ ನೆನಪಿನ ಯಾತ್ರೆಯ ಮೂಲಕ ಆತ್ಮ ಪವಿತ್ರ ಆಗುತ್ತದೆ. ನೆನಪಿನ ಯಾತ್ರೆಯೇ ಪಾವನ ಆಗುವುದಕ್ಕೋಸ್ಕರ ಉಪಾಯ ಆಗಿದೆ. ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಪಾವನ ಆಗಲು ಬೇರೆ ಯಾವ ಉಪಾಯವೂ ಇಲ್ಲ. ಪತಿತ ಪಾವನ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯುತ್ತೇವೆ. ಪುನಃ ಕೆಲವರು ಪರಮಾತ್ಮ ತಂದೆಗೆ ಈಶ್ವರ ಎಂದು ಕರೆಯುತ್ತಾರೆ, ಕೆಲವರು ಪರಮಾತ್ಮ ಎಂದು ಕರೆಯುತ್ತಾರೆ ಅಥವಾ ಭಗವಂತ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಅನೇಕರು ಪರಮಾತ್ಮ ತಂದೆ ಆಗಲು ಸಾಧ್ಯ ಇಲ್ಲ. ಸರ್ವರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಲೌಕಿಕದಲ್ಲಿ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಲೌಕಿಕ ತಂದೆ ಇರುತ್ತಾರೆ. ಇನ್ನು ಸರ್ವರಿಗೂ ಪಾರಲೌಕಿಕ ತಂದೆ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಯಾವಾಗ ಆ ಪರಮಾತ್ಮ ತಂದೆ ಬರುತ್ತಾರೋ ಪರಮಾತ್ಮ ತಂದೆ ಎಲ್ಲರಿಗೂ ಸುಖವನ್ನು ನೀಡಿ ವಾಪಸ್ ಹೋಗುತ್ತಾರೆ. ಪುನಃ ಸುಖದ ಜಗತ್ತಿನಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಅವಶ್ಯಕತೆ ಇಲ್ಲ.
ಆ ಸುಖದ ಜಗತ್ತು ಮೊದಲು ಇತ್ತು. ಪರಮಾತ್ಮ ತಂದೆ ಕುಳಿತು ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ವೃಕ್ಷದ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಸಹಜ ಆಗಿದೆ. ನಿಮಗೆ ಗೊತ್ತಿದೆ ಹೇಗೆ ಬೀಜದ ಮೂಲಕ ವೃಕ್ಷ ಉತ್ಪನ್ನ ಆಗುತ್ತದೆ ಎಂದು. ನಂತರ ವೃಕ್ಷ ವೃದ್ಧಿ ಆಗುತ್ತಾ ಆಗುತ್ತಾ ಕೊನೆಗೂ ವೃಕ್ಷದ ಅಂತಿಮ ಸಮಯ ಬರುತ್ತದೆ. ಇದಕ್ಕೆ ಆದಿ ಮಧ್ಯ ಅಂತ್ಯ ಎಂದು ಕರೆಯಲಾಗುತ್ತದೆ. ಇದು ವಿಭಿನ್ನ ಧರ್ಮದ ವೃಕ್ಷ ಆಗಿದೆ. ಈ ವೃಕ್ಷದಲ್ಲಿ ವಿಭಿನ್ನ ಪ್ರಕಾರದ ಶಾರೀರಿಕ ಚಿತ್ರ ಇದೆ. ಪ್ರತಿಯೊಬ್ಬರ ಶಾರೀರಿಕ ಚಿತ್ರ ಬೇರೆ ಬೇರೆ ಆಗಿದೆ. ಹೇಗೆ ನೀವೆಲ್ಲರೂ ಹೂಗಳನ್ನು ನೋಡುತ್ತೀರಾ, ಎಂತೆಂತಹ ವೃಕ್ಷ ಇರುತ್ತದೆಯೋ ಆ ವೃಕ್ಷಕ್ಕೆ ತಕ್ಕಂತೆ ಆ ವೃಕ್ಷದಲ್ಲಿ ಹೂಗಳು ಹುಟ್ಟುತ್ತದೆ. ಆ ಎಲ್ಲಾ ಹೂಗಳ ಚಿತ್ರ ನೋಡಲು ಒಂದೇ ರೀತಿ ಇರುತ್ತದೆ. ಆದರೆ ಈ ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷದಲ್ಲಿ ವಿಭಿನ್ನತೆ ಇದೆ. ಪ್ರತಿಯೊಂದು ವೃಕ್ಷದಲ್ಲೂ ತನ್ನದೇ ಆದಂತಹ ಶೋಭೆ ಇರುತ್ತದೆ. ಈ ವೃಕ್ಷದಲ್ಲಿ ಅನೇಕ ಪ್ರಕಾರದ ಶೋಭೆ ಇದೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಶ್ಯಾಮ ಸುಂದರ ಎಂದು ದೇವಿ ದೇವತೆಗಳಿಗೆ ಕರೆಯಲಾಗುತ್ತದೆ. ಯಾವಾಗ ಸತೋ ಪ್ರಧಾನ ದೇವತೆಗಳೇ ತಮೋ ಪ್ರಧಾನ ಆಗುತ್ತಾರೋ ಆಗ ಅವರೇ ಸುಂದರರಿಂದ ಶ್ಯಾಮ ಆಗುತ್ತಾರೆ. ಈ ರೀತಿ ಶ್ಯಾಮ ಸುಂದರರು ಬೇರೆ ಯಾವ ಧರ್ಮದವರೂ ಆಗುವುದಿಲ್ಲ. ದೇವಿ ದೇವತೆಗಳೇ ಶ್ಯಾಮ ಸುಂದರ ಆಗುತ್ತಾರೆ. ಬೇರೆ ಯಾವ ಧರ್ಮದವರು ಈ ರೀತಿ ಶ್ಯಾಮ ಸುಂದರ ಆಗುವುದಿಲ್ಲ. ನೀವೀಗ ಆ ದೇವತೆಗಳ ಚಿತ್ರವನ್ನು ನೋಡಿ. ಜಪಾನ್ನವರ ಶಾರೀರಿಕ ಚಿತ್ರ ಬೇರೆ ರೂಪದಲ್ಲಿ ಇದೆ, ಯುರೋಪಿಯನ್ನರ ಶಾರೀರಿಕ ಚಿತ್ರ ಬೇರೆ ರೂಪದಲ್ಲಿ ಇದೆ, ಚೀನಾದವರ ಶಾರೀರಿಕ ಚಿತ್ರವನ್ನು ನೋಡಿ. ಭಾರತ ದೇಶದವರ ಶಾರೀರಿಕ ಚಿತ್ರ ಕೂಡ ಬದಲಾಗುತ್ತಿರುತ್ತದೆ. ಆದ್ದರಿಂದ ಶ್ಯಾಮ ಸುಂದರ ಎಂದು ಭಾರತದ ನಿವಾಸಿಗಳ ಬಗ್ಗೆ ಗಾಯನ ಇದೆ. ಬೇರೆ ಯಾವ ಧರ್ಮದವರಿಗೂ ಶ್ಯಾಮ ಸುಂದರ ಎಂದು ಗಾಯನವನ್ನು ಮಾಡುವುದಿಲ್ಲ. ಇದು ಮನುಷ್ಯ ಸೃಷ್ಟಿಯ ವೃಕ್ಷ ಆಗಿದೆ. ಇದು ವಿಭಿನ್ನ ಧರ್ಮದ ವೃಕ್ಷ ಆಗಿದೆ. ಈ ವೃಕ್ಷದಲ್ಲಿ ಎಲ್ಲರೂ ನಂಬರ್ ವಾರಾಗಿ ಹೇಗೆ ಬರುತ್ತಾರೆ ಅನ್ನುವ ಜ್ಞಾನ ಈಗ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತಾ ಇದೆ. ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರು ಯಾರಿಗೂ ತಿಳಿಸಲು ಸಾಧ್ಯ ಇಲ್ಲ. ಈ ಕಲ್ಪ 5000 ವರ್ಷದ ಕಲ್ಪ ಆಗಿದೆ. ಇದಕ್ಕೆ ನೀವು ವೃಕ್ಷ ಎಂದು ಕರೆಯಬಹುದು, ಜಗತ್ತು ಎಂದು ಕರೆಯಬಹುದು. ಈ ಜಗತ್ತಿನಲ್ಲಿ ಅರ್ಧ ಸಮಯ ಭಕ್ತಿ ನಡೆಯುತ್ತದೆ. ಭಕ್ತಿಯ ಸಮಯಕ್ಕೆ ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ಪಂಚವಿಕಾರದ ರಾಜ್ಯ ಅರ್ಧ ಸಮಯದವರೆಗೂ ಈ ಜಗತ್ತಿನಲ್ಲಿ ನಡೆಯುತ್ತದೆ. ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಪತಿತರಾಗುತ್ತಾರೆ, ಕಪ್ಪಾಗಿ ಬಿಡುತ್ತಾರೆ. ರಾವಣ ಸಂಪ್ರದಾಯದವರ ನಡತೆಗೂ ದೈವಿ ಸಂಪ್ರದಾಯದವರ ನಡತೆಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಮನುಷ್ಯರು ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ, ಸ್ವಯಂ ಅನ್ನು ನೀಚರು ಪಾಪಿಗಳು ಎಂದು ಹೇಳಿಕೊಳ್ಳುತ್ತಾರೆ. ದೇವತೆಗಳ ಸಮ್ಮುಖದಲ್ಲಿ ನಿಂತು ಮನುಷ್ಯರು ದೇವತೆಗಳಿಗೆ ಮಹಿಮೆಯನ್ನು ಮಾಡಿ ನಾನು ಸ್ವಯಂ ನೀಚ ಆಗಿದ್ದೇನೆ, ಪಾಪಿ ಆಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಾರೆ. ಅನೇಕ ಪ್ರಕಾರದ ಮನುಷ್ಯರಿದ್ದಾರೆ. ನೀವು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದೀರಾ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನೀವು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಾ.
ಮೊದಲು ಭಕ್ತಿ ಕೂಡ ಅವ್ಯಭಿಚಾರಿ ಭಕ್ತಿಯಾಗಿರುತ್ತದೆ. ಮೊದಲು ಕೇವಲ ಒಬ್ಬ ತಂದೆಯ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ನಂತರ ಭಕ್ತಿ ಕೂಡ ವ್ಯಭಿಚಾರಿಯಾಗಿ ಬಿಡುತ್ತದೆ. ಅಂತ್ಯದಲ್ಲಿ ಎಲ್ಲರೂ ಸಂಪೂರ್ಣ ವ್ಯಭಿಚಾರಿಗಳಾಗಿ ಬಿಡುತ್ತಾರೆ. ಆಗ ಪರಮಾತ್ಮ ತಂದೆ ಬಂದು ಪುನಃ ಅವ್ಯಭಿಚಾರಿ ಜ್ಞಾನವನ್ನು ನೀಡುತ್ತಾರೆ. ಈ ಜ್ಞಾನದ ಮೂಲಕ ನಿಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಎಲ್ಲಿಯವರೆಗೂ ಈ ಜ್ಞಾನದ ಬಗ್ಗೆ ನಿಮಗೆ ಗೊತ್ತಿರುವುದಿಲ್ಲವೋ ಅಲ್ಲಿಯವರೆಗೂ ನೀವು ಭಕ್ತಿಯ ಅಹಂಕಾರದಲ್ಲೇ ಇರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವೇದಶಾಸ್ತ್ರವನ್ನು ನೆನಪು ಮಾಡುತ್ತಾ ಬಾಯಿಂದ ವೇದಶಾಸ್ತ್ರವನ್ನು ವರ್ಣನೆ ಮಾಡುತ್ತಾ ಬಂದಿದ್ದೀರಾ. ಇದೆಲ್ಲ ಭಕ್ತಿ ಮಾರ್ಗದ ವಿಸ್ತಾರ ಆಗಿದೆ. ಇದು ಭಕ್ತಿಯ ಶೋಭೆಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಭಕ್ತಿಯ ಶೋಭೆ ಮೃಗತೃಷ್ಣ ಸಮಾನ ಶೋಭೆಯಾಗಿದೆ. ಹೇಗೆ ಮರಳುಗಾಡಿನಲ್ಲಿ ದೂರದಲ್ಲಿ ನೋಡಿದರೆ ನೀರು ಕಾಣಿಸುತ್ತದೆ, ಆ ನೀರು ಬೆಳ್ಳಿಯಂತೆ ಹೊಳೆಯುತ್ತಿರುವ ರೂಪದಲ್ಲಿ ಕಾಣಿಸುತ್ತದೆ. ಸಮೀಪಕ್ಕೆ ಹೋಗಿ ನೋಡಿದರೆ ಅಲ್ಲಿ ಕೇವಲ ಮರಳೇ ಇರುತ್ತದೆ, ನೀರಿರುವುದಿಲ್ಲ. ಬಾಯಾರಿದಂತಹ ಜಿಂಕೆ ಮರಳುಗಾಡಿನಲ್ಲಿ ನೀರಿಗೋಸ್ಕರ ಓಡುತ್ತಾ ಓಡುತ್ತಾ ಆ ಮರಳಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಭಕ್ತಿ ಕೂಡ ಅದೇ ರೀತಿಯಾಗಿದೆ. ಎಲ್ಲರೂ ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಭಕ್ತಿ ಮಾರ್ಗದಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆ ಭಕ್ತರನ್ನು ಭಕ್ತಿಯಿಂದ ಮುಕ್ತ ಮಾಡಲು ಮಕ್ಕಳಾದ ನೀವು ಎಷ್ಟೊಂದು ಪರಿಶ್ರಮವನ್ನು ಮಾಡಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಅನೇಕ ಪ್ರಕಾರದ ವಿಘ್ನಗಳು ಬರುತ್ತದೆ. ಏಕೆಂದರೆ ಇಲ್ಲಿ ಪರಮಾತ್ಮ ತಂದೆ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ. ದ್ರೌಪದಿಯರು ಪರಮಾತ್ಮ ತಂದೆಯನ್ನು ಕೂಗಿ ಕರೆದರು. ಇಡೀ ಜಗತ್ತಿನಲ್ಲಿರುವಂತಹ ದ್ರೌಪದಿಯರು ಈಗ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ. ಏಕೆಂದರೆ ಇಡೀ ಜಗತ್ತಿನಲ್ಲೂ ಈಗ ದ್ರೌಪದಿಯರು ಇದ್ದಾರೆ ಮತ್ತು ದುರ್ಯೋಧನರು ಇದ್ದಾರೆ. ಅಂದ ಮೇಲೆ ಪುನಃ ಎಲ್ಲರೂ ಇದೇ ರೀತಿ ಹೇಳುತ್ತೀರಾ, ನಾವೀಗ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದೇವೆ ಎಂದು. ನೀವೆಲ್ಲರೂ ಪಾರ್ವತಿಯರಾಗಿದ್ದೀರಾ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ಪುನಃ ನೀವು ಈ ರೀತಿ ಹೇಳುತ್ತೀರಾ, ನಾವೆಲ್ಲರೂ ಪಾರ್ವತಿಯರಾಗಿದ್ದೇವೆ, ಪಾರ್ವತಿಯರಾದ ನಾವು ಅಮರ ಕಥೆಯನ್ನು ಕೇಳುತ್ತಿದ್ದೇವೆ. ಪರಮಾತ್ಮ ತಂದೆ ಅಮರ ಲೋಕಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ನಿಮಗೆ ಅಮರ ಕಥೆಯನ್ನು ಹೇಳುತ್ತಿದ್ದಾರೆ. ಇದು ಮೃತ್ಯು ಲೋಕ ಆಗಿದೆ. ಇಲ್ಲಿ ಅಕಾಲ ಮೃತ್ಯು ಬರುತ್ತಿರುತ್ತದೆ. ಕುಳಿತು ಕುಳಿತಂತೆ ಹಾರ್ಟ್ ಫೇಲ್ ಆಗಿ ಬಿಡುತ್ತದೆ. ಸುಮ್ಮನೆ ಕುಳಿತಿರುವಾಗಲೇ ಹಾರ್ಟ್ ಫೇಲ್ ಆಗುತ್ತದೆ. ನೀವೀಗ ಹಾಸ್ಪಿಟಲ್ಗೆ ಹೋಗಿ ಈ ಜ್ಞಾನವನ್ನು ತಿಳಿಸಬಹುದು. ಈ ಕಲಿಯುಗದಲ್ಲಿ ನಿಮ್ಮ ಆಯಸ್ಸು ಎಷ್ಟೊಂದು ಕಡಿಮೆ ಆಗಿದೆ. ಎಲ್ಲರೂ ರೋಗಿಗಳಾಗಿದ್ದಾರೆ. ಸತ್ಯಯುಗದಲ್ಲಿ ರೋಗ ಇರುವುದಿಲ್ಲ. ಭಗವಾನ್ ವಾಚಾಗಿದೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಅನ್ಯರ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪುನಃ ಎಂದೂ ನಿಮಗೆ ಕಾಯಿಲೆ ಬರುವುದಿಲ್ಲ. ಕಾಲ ನಿಮ್ಮನ್ನು ಕಬಳಿಸುವುದಿಲ್ಲ.
ಆಗ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗುತ್ತದೆ. ಈ ದೇವತೆಗಳ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಿತ್ತು. ಅಂದ ಮೇಲೆ ದೀರ್ಘಾಯಸ್ಸುಳ್ಳಂತಹ ದೇವತೆಗಳು ಎಲ್ಲಿಗೆ ಹೋದರು? ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈಗ ಅವರ ಆಯಸ್ಸು ಕೂಡ ಕಡಿಮೆ ಆಗಿಬಿಟ್ಟಿದೆ. ಇದು ಸುಖ ಮತ್ತು ದುಃಖದ ಆಟ ಆಗಿದೆ. ಈ ಆಟದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಜಗತ್ತಿನಲ್ಲಿ ಎಷ್ಟೊಂದು ಜಾತ್ರೆಗಳು ನಡೆಯುತ್ತಿರುತ್ತದೆ. ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಲು ಎಷ್ಟೊಂದು ಜನ ಹೋಗಿ ಸೇರುತ್ತಾರೆ. ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡುವುದಕ್ಕೋಸ್ಕರ ಅನೇಕರು ಅಲ್ಲಿ ಹೋಗಿ ಸೇರುತ್ತಾರೆ. ಆದರೆ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡುವುದರಿಂದ ಏನೂ ಲಾಭ ಆಗುವುದಿಲ್ಲ. ಪ್ರತಿದಿನ ನೀವು ಸ್ನಾನವನ್ನು ಮಾಡುತ್ತೀರಾ. ನೀರು ಸಮುದ್ರದಿಂದ ಬರುತ್ತದೆ. ಎಲ್ಲಾ ನದಿಗಳ ನೀರಿಗಿಂತ ಬಾವಿಯ ನೀರು ಬಹಳ ಒಳ್ಳೆಯ ನೀರಾಗಿದೆ. ನದಿಯ ನೀರಿನಲ್ಲಿ ಕೊಳಕು ಸೇರಿಕೊಳ್ಳುತ್ತದೆ, ಆದರೆ ಬಾವಿಯ ನೀರು ಸ್ವಾಭಾವಿಕವಾಗಿ ಶುದ್ಧ ಆಗಿರುತ್ತದೆ. ಅಂದ ಮೇಲೆ ಬಾವಿಯ ನೀರಿನಲ್ಲಿ ಸ್ನಾನವನ್ನು ಮಾಡುವುದು ಬಹಳ ಒಳ್ಳೆಯದಾಗಿದೆ. ಮೊದಲು ಇಂತಹ ಒಂದು ಪದ್ಧತಿ ಇತ್ತು. ಈಗ ನದಿಯಲ್ಲಿ ಹೋಗಿ ಸ್ನಾನವನ್ನು ಮಾಡುವಂತಹ ಪದ್ಧತಿ ಇದೆ. ಮೊದಲು ಎಲ್ಲರೂ ಬಾವಿಯ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತಿದ್ದರು. ಮೊದಲು ಬಾವಿಯ ನೀರಿನಲ್ಲಿ ಸ್ನಾನವನ್ನು ಮಾಡುವಂತಹ ಪದ್ಧತಿ ಇತ್ತು. ಈಗ ನದಿಗಳ ನೀರಿನಲ್ಲಿ ಸ್ನಾನವನ್ನು ಮಾಡುವಂತಹ ಪದ್ಧತಿ ಬಂದಿದೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಸ್ವಚ್ಛತೆಯನ್ನು ಬಯಸುತ್ತಾರೆ. ಈಗ ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ, ನೀವು ಬಂದು ನಮ್ಮನ್ನು ಸ್ವಚ್ಛ ಆತ್ಮರನ್ನಾಗಿ ಮಾಡಿ ಎಂದು. ಗುರುನಾನಕ್ ಕೂಡ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ, ನಮ್ಮ ಕೊಳಕಾದ ಬಟ್ಟೆಯನ್ನು ಪರಮಾತ್ಮ ತಂದೆ ಸ್ವಚ್ಛಗೊಳಿಸುತ್ತಾರೆ ಎಂದು. ಪರಮಾತ್ಮ ತಂದೆ ಬಂದು ನಮ್ಮ ಕೊಳಕಾದಂತಹ ಬಟ್ಟೆಯನ್ನು ಸ್ವಚ್ಛಗೊಳಿಸುತ್ತಾರೆ. ಈಗ ಪರಮಾತ್ಮ ತಂದೆ ಆತ್ಮವನ್ನು ಸ್ವಚ್ಛಗೊಳಿಸುತ್ತಾರೆ. ಜಗತ್ತಿನ ಜನ ಆತ್ಮ ನಿರ್ಲೇಪ ಆಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ರಾವಣನ ರಾಜ್ಯ ಆಗಿದೆ. ಈಗ ಈ ಸೃಷ್ಟಿ ಇಳಿಯುವ ಕಲೆಯಲ್ಲಿ ಇದೆ, ಗಾಯನ ಕೂಡ ಇದೆ. ಏರುವ ಕಲೆಯ ಮೂಲಕ ಸರ್ವರ ಕಲ್ಯಾಣ ಎಂದು ಸರ್ವರ ಸದ್ಗತಿ ಈಗ ಆಗುತ್ತದೆ. ಈಗ ಸರ್ವರಿಗೂ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಓ ಪರಮಾತ್ಮ ತಂದೆ, ನಿಮ್ಮ ಮೂಲಕ ಎಲ್ಲರ ಕಲ್ಯಾಣ ಆಗುತ್ತದೆ ಎಂದು ನೀವೀಗ ಹೇಳುತ್ತೀರಾ. ಸತ್ಯುಗದಲ್ಲಿ ಎಲ್ಲರ ಕಲ್ಯಾಣ ಆಗುತ್ತದೆ. ಸತ್ಯುಗದಲ್ಲಿ ಎಲ್ಲರೂ ಶಾಂತಿಯಲ್ಲಿ ಇರುತ್ತಾರೆ. ಸತ್ಯುಗದಲ್ಲಿ ಒಂದೇ ರಾಜ್ಯ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸತ್ಯುಗದಲ್ಲಿ ರಾಜ್ಯವನ್ನು ಆಳುವ ಸಮಯದಲ್ಲಿ ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮದಲ್ಲಿ ಇರುತ್ತಾರೆ. ಜಗತ್ತಿನ ಜನ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ನೀವು ಜಗತ್ತಿನ ಜನರನ್ನು ಕೇಳಬೇಕು, ಮೊದಲು ಯಾವ ಸಮಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು, ನೀವೀಗ ಪುನಃ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಬೇಡುತ್ತಿದ್ದೀರಾ. ಅಂದ ಮೇಲೆ ಯಾವುದೋ ಒಂದು ಸಮಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಪುನಃ ಜಗತ್ತಿನ ಜನ ಹೇಳುತ್ತಾರೆ, ಈ ಕಲಿಯುಗ ಇನ್ನು 40,000 ವರ್ಷ ಇದೇ ರೀತಿ ಇರುತ್ತದೆ ಎಂದು. ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ. 5,000 ವರ್ಷದ ಸಂಪೂರ್ಣ ಕಲ್ಪೆಯಲ್ಲಿ ಕೇವಲ ಒಂದೇ ಕಲಿಯುಗದಲ್ಲಿ ಇನ್ನೂ 40,000 ವರ್ಷ ಉಳಿದಿದೆ ಎಂದು ಹೇಳುವ ಮಾತೆಲ್ಲಿ? ಜಗತ್ತಿನಲ್ಲಿ ಅನೇಕ ಮತ ಇದೆ. ಪರಮಾತ್ಮ ತಂದೆ ಬಂದು ಸತ್ಯವನ್ನೇ ಹೇಳುತ್ತಾರೆ. ನೀವೆಲ್ಲರೂ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಒಂದು ವೇಳೆ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದ್ದರೆ ಮನುಷ್ಯರು ಪುನಃ ಪ್ರಾಣಿಯಾಗಿ ಹುಟ್ಟಬೇಕಿತ್ತು. ಆದರೆ ಮನುಷ್ಯರು ಪ್ರಾಣಿಯಾಗಿ ಹುಟ್ಟುವಂತಹ ಕಾಯ್ದೆ ಈ ನಾಟಕದಲ್ಲಿ ಇಲ್ಲ. ಮನುಷ್ಯರು 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈ 84 ಜನ್ಮದ ಸಂಪೂರ್ಣ ಲೆಕ್ಕವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಜ್ಞಾನ ಈಗ ಮಕ್ಕಳಿಗೆ ಗೊತ್ತಾಗಿದೆ. ಈಗ ಮಕ್ಕಳಾದ ನೀವು ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಋಷಿ ಮುನಿಗಳು ಕೂಡ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಅಂದರೆ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುವವರು ನಾಸ್ತಿಕರೇ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಯಾರೋ ಆಸ್ತಿಕರು ಕೂಡ ಇರಲೇಬೇಕು. ಆಸ್ತಿಕರು ದೇವತೆಗಳಾಗಿದ್ದಾರೆ, ನಾಸ್ತಿಕರು ರಾವಣ ರಾಜ್ಯದ ನಿವಾಸಿಗಳಾಗಿದ್ದಾರೆ. ಈ ಜ್ಞಾನದ ಮೂಲಕ ನೀವು ಆಸ್ತಿಕರಾಗುತ್ತೀರಾ. ನಂತರ 21 ಜನ್ಮದ ಆಸ್ತಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪುನಃ ನಿಮಗೆ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಸಮಯದಲ್ಲಿ ನಾವು ಉತ್ತಮರಿಗಿಂತ ಉತ್ತಮ ಪುರುಷರು ಅಂದರೆ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಯಾರು ಚೆನ್ನಾಗಿ ಇಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ, ಯಾರು ಇಲ್ಲಿ ಚೆನ್ನಾಗಿ ಓದುತ್ತಾರೋ ಬರೆಯುತ್ತಾರೋ ಅವರು ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲವೋ ಅವರು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಸತ್ಯುಗದ ರಾಜ್ಯದಲ್ಲಿ ಎಲ್ಲರೂ ಸುಖಿಗಳಾಗಿರುತ್ತಾರೆ. ಈ ಕಲಿಯುಗದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಇಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ನೀವೀಗ ಆಸ್ತಿಕರಾಗಿದ್ದೀರಾ. ಈಗ ನೀವು ಆಸ್ತಿಕರಾಗುವ ಕಾರಣ ನೀವು ಸುಖದ ಜಗತ್ತಿನ ರಾಜ್ಯವನ್ನು ಆಳುತ್ತೀರಾ. ನಂತರ ಪುನಃ ರಾವಣ ಬಂದ ತಕ್ಷಣ ನೀವು ನಾಸ್ತಿಕರಾಗುತ್ತೀರಾ. ಆಗ ನಿಮಗೆ ದುಃಖದ ಅನುಭವ ಆಗುತ್ತದೆ. ಭಾರತ ಯಾವಾಗ ಶ್ರೀಮಂತ ದೇಶ ಆಗಿತ್ತೋ ಆಗ ನಿಮ್ಮ ಬಳಿ ಅಪಾರ ಧನ ಸಂಪತ್ತು ಇತ್ತು. ಇಷ್ಟು ದೊಡ್ಡ ವೈಭವದ ಸೋಮನಾಥನ ಮಂದಿರವನ್ನು ನೀವು ನಿರ್ಮಾಣ ಮಾಡುತ್ತೀರಾ. ಸೋಮನಾಥನ ಮಂದಿರವನ್ನು ನಿರ್ಮಾಣ ಮಾಡಲು ಇಷ್ಟೊಂದು ಹಣವನ್ನು ನೀವು ಖರ್ಚು ಮಾಡುತ್ತೀರಾ ಅಂದ ಮೇಲೆ ಯಾರು ಸ್ವಯಂ ಸೋಮನಾಥನ ಮಂದಿರವನ್ನು ನಿರ್ಮಾಣ ಮಾಡಲು ಇಷ್ಟೊಂದು ಹಣವನ್ನು ಖರ್ಚು ಮಾಡಿದ್ದಾರೋ ಅವರ ಬಳಿ ಇನ್ನೂ ಎಷ್ಟು ಹಣ ಇರಬಹುದು? ಅಂದ ಮೇಲೆ ಇಷ್ಟೆಲ್ಲ ಹಣ ನಿಮಗೆ ಯಾರ ಮೂಲಕ ಪ್ರಾಪ್ತಿಯಾಯಿತು? ಶಾಸ್ತ್ರದಲ್ಲಿ ಬರೆದಿದ್ದಾರೆ, ಸಾಗರ ತಟ್ಟೆಯಲ್ಲಿ ರತ್ನವನ್ನು ತುಂಬಿ ತುಂಬಿ ಕೊಟ್ಟಿತು ಎಂದು. ಈಗ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ರತ್ನದ ತಟ್ಟೆಯನ್ನು ತುಂಬಿ ತುಂಬಿ ನಮಗೆ ಕೊಡುತ್ತಿದ್ದಾರೆ. ಈಗ ನಿಮ್ಮ ಜೋಳಿಗೆ ತುಂಬುತ್ತಾ ಇದೆ. ಜಗತ್ತಿನ ಜನ ಶಂಕರ್ನ ಮುಂದೆ ಹೋಗಿ ಹೇಳುತ್ತಾರೆ, ನೀವು ನಮ್ಮ ಜೋಳಿಗೆಯನ್ನು ತುಂಬಿ ಎಂದು. ಏಕೆಂದರೆ ಜನರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ನಮ್ಮ ಜೋಳಿಗೆಯನ್ನು ತುಂಬುತ್ತಿದ್ದಾರೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಷ್ಟು ನಿಮ್ಮ ಜೋಳಿಗೆಯನ್ನು ಜ್ಞಾನರತ್ನದ ಮೂಲಕ ತುಂಬಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ನೀವು ನಿಮ್ಮ ಜೋಳಿಗೆಯನ್ನು ತುಂಬಿಕೊಳ್ಳಬಹುದು. ನೀವೀಗ ಎಷ್ಟು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತದೆ.
ಅಂದ ಮೇಲೆ ನೀವೀಗ ಬಯಸಿದರೆ ಸರ್ವಶ್ರೇಷ್ಠ ಡಬ್ಬಲ್ ಕಿರೀಟಧಾರಿ ರಾಜರಾಗಬಹುದು ಅಥವಾ ಬಡ ಪ್ರಜೆಗಳಾಗಬಹುದು ಅಥವಾ ದಾಸದಾಸಿ ಆಗಬಹುದು. ಅನೇಕರು ಇಂಥವರಿದ್ದಾರೆ. ಅವರು ಪರಮಾತ್ಮ ತಂದೆಗೆ ಡೈವರ್ಸ್ ಅನ್ನು ಕೊಡುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮಗೆ ಯಾವ ಮಾತಿನ ಚಿಂತೆಯೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನಗೆ ಯಾವ ಮಾತಿನ ಚಿಂತೆಯೂ ಇಲ್ಲ, ನಾನು ಸರ್ವ ಚಿಂತೆಯಿಂದ ಮುಕ್ತ ಆಗಿದ್ದೇನೆ. ಈಗ ನಾನು ನಿಮ್ಮನ್ನು ಕೂಡ ಸರ್ವ ಚಿಂತೆಯಿಂದ ಮುಕ್ತ ಮಾಡುತ್ತಿದ್ದೇನೆ. ಸರ್ವ ಚಿಂತೆಯಿಂದ ಮುಕ್ತ ಮಾಡಿದರು ಸದ್ಗುರು ಆದಂತಹ ಸ್ವಾಮಿ ಪರಮಾತ್ಮ ತಂದೆ ಎಂದು ಹೇಳುತ್ತಾರೆ. ಸದ್ಗುರು ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ಸರ್ವ ಚಿಂತೆಯಿಂದ ಮುಕ್ತ ಮಾಡಿದರು ಎಂದು ಹೇಳುತ್ತಾರೆ. ಸ್ವಾಮಿ ಅಂದರೆ ಸರ್ವರಿಗೂ ತಂದೆಯಾದ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ನಾವು ಮಾಲೀಕ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ನಿಮಗೆ ಬೇಹದ್ದಿನ ಶಿಕ್ಷಕ ಆಗಿದ್ದೇನೆ. ಭಕ್ತಿ ಮಾರ್ಗದಲ್ಲಿ ನೀವು ಅನೇಕ ಟೀಚರ್ಗಳ ಮೂಲಕ ಅನೇಕ ಪ್ರಕಾರದ ಶಿಕ್ಷಣವನ್ನು ಕಲಿಯುತ್ತೀರಾ. ಪರಮಾತ್ಮ ತಂದೆ ನಿಮಗೆ ಯಾವ ಶಿಕ್ಷಣವನ್ನು ಕಲಿಸುತ್ತಾರೋ ಆ ಶಿಕ್ಷಣ ಸರ್ವ ಪ್ರಕಾರದ ಶಿಕ್ಷಣಕ್ಕಿಂತ ಭಿನ್ನ ಆಗಿದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಇನ್ನು ಪರಮಾತ್ಮ ತಂದೆಗೆ ಎಲ್ಲರ ಮನಸ್ಸನ್ನು ಬಲ್ಲವರು ಎಂದು ಕರೆಯಬಾರದು. ಅನೇಕರು ಪರಮಾತ್ಮ ತಂದೆ ನೀವು ನಮ್ಮೆಲ್ಲರ ಆಂತರ್ಯವನ್ನು ಬಲ್ಲವರಾಗಿದ್ದೀರಾ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಆಂತರ್ಯದಲ್ಲಿ ಯಾವ ವಿಚಾರ ನಡೆಯುತ್ತಿದೆಯೋ ಅದರ ಬಗ್ಗೆ ನಾನು ತಿಳಿದುಕೊಳ್ಳುವುದಿಲ್ಲ. ನಾನು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬರುತ್ತೇನೆ. ಈಗ ಆತ್ಮರಾದ ನೀವು ನಿಮ್ಮ ಸಿಂಹಾಸನ ಆದಂತಹ ಭ್ರುಕುಟಿಯಲ್ಲಿ ವಿರಾಜಮಾನ ಆಗಿದ್ದೀರಾ. ನಾನು ಕೂಡ ಈ ಬ್ರಹ್ಮನ ಸಿಂಹಾಸನದಲ್ಲಿ ಕುಳಿತಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮನ ಭ್ರುಕುಟಿ ಎನ್ನುವ ಸಿಂಹಾಸನದಲ್ಲಿ ನಾನು ಕುಳಿತಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಷ್ಟು ಸಣ್ಣ ಜ್ಯೋತಿ ರೂಪದಲ್ಲಿರುವ ಆತ್ಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆತ್ಮ ಎಷ್ಟು ಸಣ್ಣ ಬಿಂದು ಆಗಿದೆ ಅಂದರೆ ಇಷ್ಟು ಸಣ್ಣ ಬಿಂದು ರೂಪದಲ್ಲಿರುವ ಆತ್ಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ನಂತರ ಪರಮಾತ್ಮ ತಂದೆಯ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮೊಟ್ಟ ಮೊದಲು ಆತ್ಮಕ್ಕೆ ಜ್ಞಾನವನ್ನು ತಿಳಿಸುತ್ತಾರೆ. ಪುನಃ ಪರಮಾತ್ಮ ತಂದೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತಾರೆ. ಮೊದಲು ಪರಮಾತ್ಮ ತಂದೆ ಆತ್ಮದ ಜ್ಞಾನವನ್ನು ನೀಡುತ್ತಾರೆ, ನಂತರ ಪರಮಾತ್ಮ ತಂದೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಸಾಲಿಗ್ರಾಮವನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಮಾಡಿ ನಂತರ ಆ ಸಾಲಿಗ್ರಾಮವನ್ನು ಸಮಾಪ್ತಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಗೊಂಬೆಗಳ ಪೂಜೆಯಾಗಿದೆ. ಯಾವಾಗ ಈ ಎಲ್ಲಾ ಮಾತಿನ ಬಗ್ಗೆ ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೀರೋ ಆಗ ನೀವು ಅನೇಕರ ಕಲ್ಯಾಣವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಕಲ್ಯಾಣಕಾರಿಯಾಗಿದ್ದಾರೆ ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಕಲ್ಯಾಣಕಾರಿಗಳಾಗಬೇಕು. ಯಾರೆಲ್ಲ ಬಹಳಷ್ಟು ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೋ ಆ ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ಆತ್ಮರನ್ನು ನೀವೀಗ ಕೊಳಕಿನಿಂದ ಮುಕ್ತ ಮಾಡಬೇಕು. ಕೆಲವರು ಅನ್ಯರನ್ನು ಕೆಸರಿನಿಂದ ಮುಕ್ತ ಮಾಡಲು ಹೋಗಿ ತಾವು ಸ್ವಯಂ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯುತ್ತಾರೆ. ಅಂದರೆ ಅನ್ಯರನ್ನು ವಿಕಾರದಿಂದ ಮುಕ್ತ ಮಾಡಲು ಹೋಗಿ ತಾವು ಸ್ವಯಂ ವಿಕಾರದ ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಅಂದರೆ ಅಪವಿತ್ರ ಆಗಿಬಿಡುತ್ತಾರೆ. ನೀವೀಗ ಅಪವಿತ್ರ ಆದರೆ ಇಲ್ಲಿಯವರೆಗೂ ಎಷ್ಟೆಲ್ಲ ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಕಾಮಚಿತೆಯ ಮೇಲೆ ಕುಳಿತರೆ ನೀವು ಕಪ್ಪಾಗಿ ಬಿಡುತ್ತೀರಾ. ನೀವೀಗ ಹೇಳುತ್ತೀರಾ, ಮೊದಲು ನಾವೇ ಸುಂದರರಾಗಿದ್ದೆವು, ಈಗ ಪುನಃ ನಾವೇ ಕಪ್ಪಾಗಿದ್ದೇವೆ ಎಂದು. ನಾವೇ ದೇವತೆಗಳಾಗಿದ್ದೆವು, ನಂತರ ನಾವೇ ಕೆಳಗಡೆ ಇಳಿಯುತ್ತಾ ಬಂದಿದ್ದೇವೆ. ಇಲ್ಲದಿದ್ದರೆ ನಾವು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಆಗುತ್ತಿತ್ತು? ಈ ಲೆಕ್ಕವನ್ನು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಈಗ ಮಕ್ಕಳು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಅರ್ಧ ಕಲ್ಪದಿಂದ ವಿಷದ ಸಾಗರದಲ್ಲಿ ಬಿದ್ದು ನೀವೆಲ್ಲರೂ ಪೆಟ್ಟನ್ನು ತಿಂದಿದ್ದೀರಾ. ಈಗ ಆ ವಿಷದ ಸಾಗರದಿಂದ ಮುಕ್ತಾಗಿ ಕ್ಷೀರ ಸಾಗರಕ್ಕೆ ಹೋಗುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಕೆಲವರು ಸ್ವಲ್ಪ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ, ಆದರೆ ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಎಂದೂ ಈ ಜ್ಞಾನದ ವಿನಾಶ ಆಗುವುದಿಲ್ಲ. ಇದು ಸತ್ಯನಾರಾಯಣನ ಸತ್ಯ ಕಥೆಯಾಗಿದೆ. ಯಾರು ಈ ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳುತ್ತಾರೋ ಅವರು ಪುನಃ ಪ್ರಜೆಗಳಾಗುತ್ತಾರೆ. ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಕೆಲವರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಅಂತವರು ಪುನಃ ಅಂತ್ಯದಲ್ಲಿ ಬಂದು ಜ್ಞಾನವನ್ನು ತಿಳಿದುಕೊಳ್ಳಬಹುದು. ಮುಂದೆ ಹೋದಂತೆ ಮನುಷ್ಯರಿಗೆ ವೈರಾಗ್ಯ ಬರುತ್ತದೆ. ಹೇಗೆ ಮನುಷ್ಯರಿಗೆ ಸ್ಮಶಾನದಲ್ಲಿ ವೈರಾಗ್ಯ ಬರುತ್ತದೆ, ಸ್ಮಶಾನದಿಂದ ಹೊರಗಡೆ ಬಂದು ನಗರದ ಒಳಗಡೆ ಪ್ರವೇಶವನ್ನು ಮಾಡಿದ ತಕ್ಷಣ ಆ ವೈರಾಗ್ಯ ಸಮಾಪ್ತಿಯಾಗಿ ಬಿಡುತ್ತದೆ. ಯಾವಾಗ ನೀವು ಜ್ಞಾನವನ್ನು ತಿಳಿಸುತ್ತೀರೋ ಆಗ ಎಲ್ಲರೂ ಹೇಳುತ್ತಾರೆ, ಜ್ಞಾನ ಬಹಳ ಚೆನ್ನಾಗಿದೆ, ಜ್ಞಾನ ಬಹಳ ಚೆನ್ನಾಗಿದೆ ಎಂದು. ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ಕೇಳಿದಂತಹ ಜ್ಞಾನ ಬುದ್ಧಿಯಿಂದ ಸಮಾಪ್ತಿಯಾಗಿ ಬಿಡುತ್ತದೆ. ಜಗತ್ತಿನ ಜನ ಹೇಳುತ್ತಾರೆ, ಇಂತಹ ಕಾರ್ಯವನ್ನು ಮುಗಿಸಿ ಪುನಃ ಬಂದು ಜ್ಞಾನವನ್ನು ಕೇಳುತ್ತೇನೆ ಎಂದು. ಹೊರಗಡೆ ಹೋದ ತಕ್ಷಣ ಮಾಯೆ ಪುನಃ ಅವರ ಮುಖವನ್ನೇ ತಿರುಗಿಸಿ ಬಿಡುತ್ತದೆ. ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ರಾಜ್ಯ ಪದವಿಯನ್ನು ಪಡೆದುಕೊಳ್ಳಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಪ್ರತಿಯೊಬ್ಬರು ತಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ಬೇಹದ್ದಿನ ತಂದೆಯನ್ನು ನಾನು ಎಷ್ಟು ಸಮಯ ನೆನಪು ಮಾಡುತ್ತೇನೆ ಎಂದು. ಕೆಲವರು ಹೇಳುತ್ತಾರೆ, ಪರಮಾತ್ಮ ತಂದೆಯ ನೆನಪು ಮರೆತು ಹೋಗುತ್ತದೆ ಎಂದು. ಅರೆ, ಅಜ್ಞಾನ ಕಾಲದಲ್ಲಿ ಎಂದೂ ಕೂಡ ಪರಮಾತ್ಮ ತಂದೆಯ ನೆನಪನ್ನು ನಾವು ಮರೆಯುತ್ತೇವೆ ಎಂದು ನೀವು ಹೇಳುವುದಿಲ್ಲ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ತಂದೆಯನ್ನು ಮರೆಯುತ್ತೇವೆ ಎಂದು ನೀವೇಕೆ ಹೇಳುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ಎಷ್ಟು ಬೇಕಾದರೂ ಬಿರುಗಾಳಿ ಬರಬಹುದು, ಆದರೆ ನೀವು ಅಲುಗಾಡಬೇಡಿ. ಬಿರುಗಾಳಿ ಅವಶ್ಯವಾಗಿ ಬರುತ್ತದೆ. ನೀವು ಕೇವಲ ಕರ್ಮೇಂದ್ರಿಯದಿಂದ ಪಾಪದ ಕಾರ್ಯವನ್ನು ಮಾಡಬೇಡಿ. ಮಕ್ಕಳು ಹೇಳುತ್ತಾರೆ, ಬಾಬಾ ಮಾಯೆ ನನ್ನ ಮೇಲೆ ಜಾದುವನ್ನು ಮಾಡಿದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ.
ಆತ್ಮದಲ್ಲಿ ಪಾಪದ ಕಲ್ಮಶ ಜಾಸ್ತಿ ಆಗುತ್ತಾ ಹೋಗುತ್ತಿದೆ. ಆ ಕಲ್ಮಶ ನೆನಪಿನ ಮೂಲಕ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಬಿಂದು ಆಗಿದ್ದಾರೆ. ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಪಾಪದಿಂದ ಮುಕ್ತ ಆಗಲು ಬೇರೆ ಯಾವ ಉಪಾಯವೂ ಇಲ್ಲ. ಪಾಪವನ್ನು ಸಮಾಪ್ತಿ ಮಾಡಿಕೊಳ್ಳಲು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ಪಾಪ ಸಮಾಪ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಕಲ್ಯಾಣಕಾರಿಯಾದಂತಹ ಪರಮಾತ್ಮ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ಆದ್ದರಿಂದ ನಾವೀಗ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಸರ್ವರ ಕಲ್ಯಾಣವನ್ನು ಮಾಡಬೇಕು. ನಾವು ಎಷ್ಟೆಲ್ಲ ಸಂಪಾದನೆಯನ್ನು ಮಾಡಿಕೊಂಡಿದ್ದೇವೋ ಆ ಸಂಪಾದನೆ ಸಮಾಪ್ತಿಯಾಗುವಂತಹ ಯಾವ ಕರ್ಮವನ್ನು ಮಾಡಬಾರದು. ನಾವೀಗ ಇಂತಹ ಯಾವ ಕರ್ಮವನ್ನು ಮಾಡಬಾರದು. ಆ ಕರ್ಮದ ಮೂಲಕ ಇಲ್ಲಿಯವರೆಗೂ ಎಷ್ಟೆಲ್ಲ ಸಂಪಾದನೆಯನ್ನು ಮಾಡಿಕೊಂಡಿದ್ದೇವೋ ಆ ಸಂಪಾದನೆ ಸಮಾಪ್ತಿಯಾಗಿ ಬಿಡಬಾರದು. ಅದಕ್ಕೋಸ್ಕರ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಸೆಕೆಂಡ್ ಪಾಯಿಂಟ್, ಈಗ ನಾವು ಚೆನ್ನಾಗಿ ಶಿಕ್ಷಣವನ್ನು ಕಲಿತು ಜ್ಞಾನರತ್ನದಿಂದ ನಮ್ಮ ಜೋಳಿಗೆಯನ್ನು ಭರ್ಪೂರ್ ಮಾಡಿಕೊಳ್ಳಬೇಕು. ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆಯ ಸಮಾನ ಸರ್ವ ಚಿಂತೆಯಿಂದ ಮುಕ್ತಾಗಿ ನಿಶ್ಚಿಂತರಾಗಿ ಇರಬೇಕು. ಇಂದಿನ ವರದಾನ ಆಗಿದೆ. ಅನುಭವದ ಶಕ್ತಿಯ ಮೂಲಕ ಹಳೆಯ ಸ್ವಭಾವ ಸಂಸ್ಕಾರದಿಂದ ಭಿನ್ನರಾಗಿ ಇರುವಂತಹ ಮಾಯಾಜೀತರಾಗಿ ಈ ಹಳೆಯ ದೇಹದ ಸ್ವಭಾವ ಮತ್ತು ಸಂಸ್ಕಾರ ಬಹಳಷ್ಟು ಕಠೋರ ಆಗಿದೆ. ಈ ಸ್ವಭಾವ ಸಂಸ್ಕಾರ ಮಾಯಾಜೀತ ಆಗುವಾಗ ಬಹಳ ದೊಡ್ಡ ವಿಘ್ನರೂಪ ಆಗುತ್ತದೆ. ಈ ಹಳೆಯ ಸ್ವಭಾವ ಸಂಸ್ಕಾರ ಅನ್ನುವಂತಹ ಸರ್ಪ ಸಮಾಪ್ತಿಯಾದರೂ ಕೂಡ ಆ ರೇಖೆ ಮಾತ್ರ ಹಾಗೆ ಉಳಿದುಕೊಳ್ಳುತ್ತದೆ. ಸಮಯ ಬಂದಾಗ ಆ ರೇಖೆ ಕೂಡ ಬಾರಿ ಬಾರಿಗೂ ನಮಗೆ ಮೋಸವನ್ನು ಮಾಡುತ್ತದೆ. ಅನೇಕ ಬಾರಿ ಮಕ್ಕಳು ಮಾಯೆಗೆ ಎಷ್ಟು ವಶ ಆಗುತ್ತಾರೆ ಅಂದರೆ ತಪ್ಪನ್ನು ತಪ್ಪು ಎಂದು ಕೂಡ ಮಕ್ಕಳು ಅರ್ಥ ಮಾಡಿಕೊಳ್ಳುವುದಿಲ್ಲ. ಮಕ್ಕಳು ಪರವಶ ಆಗಿಬಿಡುತ್ತಾರೆ. ಆದ್ದರಿಂದ ನೀವೀಗ ಸ್ವಯಂ ಚೆಕ್ ಮಾಡಿಕೊಳ್ಳಿ ಮತ್ತು ಅನುಭವದ ಶಕ್ತಿಯ ಮೂಲಕ ಹಳೆಯ ಅಡಗಿರುವಂತಹ ಸ್ವಭಾವ ಸಂಸ್ಕಾರದಿಂದ ಭಿನ್ನ ಆಗಿ ಆಗ ನೀವು ಮಾಯಾಜೀತರಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ನನ್ನತನ ಅನ್ನುವ ಅನೇಕ ಸಂಬಂಧವನ್ನು ಸಮಾಪ್ತಿ ಮಾಡಿಕೊಳ್ಳುವುದೇ ಸೂಕ್ಷ್ಮ ದೇವತೆ ಆಗುವುದಾಗಿದೆ. ನಾವೀಗ ಸೂಕ್ಷ್ಮ ದೇವತೆಗಳಾಗಬೇಕು. ಸೂಕ್ಷ್ಮ ದೇವತೆಗಳಾಗುವುದಕ್ಕೋಸ್ಕರ ನಾನು ನನ್ನದು ಅನ್ನುವ ಎಲ್ಲಾ ಸಂಬಂಧವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಎಲ್ಲಿ ನನ್ನತನ ಇದೆಯೋ ಆ ನನ್ನತನ ನಮ್ಮನ್ನು ಸೂಕ್ಷ್ಮ ದೇವತೆ ಆಗಲು ಬಿಡುವುದಿಲ್ಲ. ಆದ್ದರಿಂದ ನನ್ನತನದ ಅನೇಕ ಸಂಬಂಧವನ್ನು ಸಮಾಪ್ತಿ ಮಾಡಿಕೊಂಡು ನಾವೀಗ ಸೂಕ್ಷ್ಮ ದೇವತೆಗಳಾಗಬೇಕು. ಒಳ್ಳೆಯದು. Omshanti.